ಅಣ್ಣ, ಆತ್ಗೆ ನೀನು ಯಾವ ವಿಷಯ ನನಗೆ ಹೇಳಬಾರದೆಂದು ನೀವು ಬಚ್ಚಿಡ್ತಾ ಇರೋದ್ರಿಂದ ನಮಗೆ ನಿನ್ನ ನೋಡಿದ್ರೆ ನಮಗೆ ಚೆನ್ನಾಗಿ ಅರ್ಥವಾಯಿತು.
ಇಲ್ಲ ತಮ್ಮ ರಾಯಣ, ನಿನ್ನ ವಿಷಯ ಯಾರು ಮುಚ್ಚಿಟ್ಟಿಲ್ಲಪ್ಪ. ಯಾರು ಹೇಳಿದ್ರಪ್ಪ ನಿನಗೆ?
ಅಣ್ಣ, ಆತ್ಗೆ ನೀನು ಮಾತನಾಡುವುದನ್ನು ನಾನು ಹೊರಗಡೆ ನಿಂತು ಎಲ್ಲ ಕೇಳಿಸಿಕೊಂಡಿದ್ದೇನೆ. ಮೊನ್ನೆ ನೀವು ಅಗ್ನಿರಾಜನ ಮನೆಗೆ ಹೋದಾಗ ಅವನು ನಮಗೆ ಅವಮಾನ ಮಾಡಿ ಕಳಿಸಿದ್ದು ನಿಜವೇನಣ್ಣ?
ಮೈದುನ, ಅದು ಅದು ಏನಾಯ್ತು ಅಂದ್ರೆ,
ಆತ್ಗೆ ನನಗೆ ತುಂಬಾ ಚೆನ್ನಾಗಿ ಅರ್ಥವಾಯಿತು ಬಿಡು. ಆತ್ಗೆ, ನೀನು ಹೇಳುವ ಅವಶ್ಯಕತೆ ಇಲ್ಲ. ನಿನ್ನನ್ನು ಯಾವ ಕಾರಣಕ್ಕಾಗಿ ಅವಮಾನ ಮಾಡಿ ಕಳಿಸಿದೆ ಆತ್ಗೆ? ಆ ಕೆಟ್ಟ ಕುಲದ ಕುಂಡಿ ಅಗ್ನಿರಾಜ.
ತಮ್ಮ ರಾಯಣ, ನನ್ನ ಸ್ವಲ್ಪ ನನ್ನ ಮಾತ ಕೇಳು. ನಮ್ಮ ಅವನ ಆಡಿದ ಮಾತನ್ನು ಕೇಳಿದ್ರೆ ನಾವು ಸತ್ಯ ಭೂಮಿ ಮೇಲೆ ಇಲ್ಲಿ ಹೇಗೆ ಯಾಕೆ ಬಿಡುಗಳು ಅನ್ನೋದು ತಿಳಿಯೋದೆ. ನಮ್ಮ ಸರ್ವ ಆಸೆ ಅವನ ಹೆಸರು ಮಾಡಿಕೊಟ್ಟು ಬರ್ಬೇಕಾದ್ರೆ.
ಹೌದಪ್ಪ, ನಿಮ್ಮಣ್ಣ ಹೇಳ್ತಿರೋ ಮಾತು ನಿಜವಾಗಿದೆ. ಗೂಳಿ ಬಿದ್ದವ ಕಲ್ಲುಗಳು ಎಸೆಯುವುದು ಸಹಜ ಈಗಿನ ಸಮಾಜದಲ್ಲಿ. ಅಂಥದ್ರಲ್ಲಿ ಆ ಕಟುಕನ ತಂಗಿಯನ್ನು ನೀನು ಪ್ರೀತಿಸ್ತಾ ಇರ್ತೀವಿ ಅನ್ನೋದು ಮರ್ತ್ಬಿಡಪ್ಪ, ಮರ್ತ್ಬಿಡು. ಯಾಕಂದ್ರೆ
ಆತಗೆ ಈ ಸಮಾಜದಲ್ಲಿ ನಾವು ತುಂಬಾನೇ ಬಡವರಾಗಿರ್ಬೋದು, ಆದರೆ ಒಬ್ಬ ಬಡವರ ಹುಡುಗ ಶ್ರೀಮಂತ ಹುಡುಗಿಯನ್ನು ಪ್ರೀತಿಸಿ ಮದುವೆ ಆಗಬಾರದೆಂದು ಯಾವ ಕವಿಗಳು ಯಾವ ಪುರಾಣ ಪುಸ್ತಕದಲ್ಲಿ ಬರೆದಿಲ್ಲ. ಹೀಗಿರುವಾಗ ಆ ಕಡುಗನ ತಂಗಿಯನ್ನು ನಾನು ಪ್ರೀತಿಸುವುದು ತಪ್ಪೇನಿಲ್ಲ.
ರಾಯಣ, ನನ್ನ ಮಾತು ಸ್ವಲ್ಪ ಕೇಳು. ಅವನ ತಂಗಿನ ಮನೆ ಸೊಸೆ ಆಗಿ ಬರ್ಬೇಕಾದ್ರೆ ನಮ್ಮ ಸರ್ವ ಆಸೆನು ಅವನ ಹೆಸರು ಮಾಡಿಕೊಡ್ಬೇಕಾದ್ರೆ ಕಡ ಖಂಡಿತ ಹೇಳಿದ ರಾಯಣ.
ಅಷ್ಟೇ ಅಲ್ಲಪ್ಪ, ನಮಗೆ ಬಾಯಿಗೆ ಬಂದಂತೆ ಬೈದು ಕಳಿಸಿದ ಆ ಕಾಮುಕ.
ಆತಿಗೆ ಸಾಕ್ಷಾತ್ ಶಿವ ಪಾರ್ವತಿ ಅಂತಿರುವ ನಿಮ್ಮಿಬ್ಬರ ಕಣ್ಣಲ್ಲಿ ಕಣ್ಣೀರು ಹೊರಿಸಿದಾನೆ ಅಂದರೆ ಆ ಕಟುಕ ಶ್ರೀಮಂತನ ಕಣ್ಣಿನಲ್ಲಿ ನಾನು ರಕ್ತದ ಹೊಳೆಯನ್ನೇ ಹೊರಿಸುತ್ತೇನೆ. ಆತಿಗೆ ಒಂದು ಹೆಣ್ಣಿಗಾಗಿ ಚಿನ್ನದಂತ ಈ ಮಣ್ಣು ಕಳ್ಕೊಳ್ಳೋಕ್ಕಿಂತ ಮುಂಚೆ ಇದೇ ಮಣ್ಣಿನಲ್ಲಿ ಹುಟ್ಟಿ ಬೆಳೆದ ಗಡಿ ನಾಡಿನಲ್ಲಿ ಘರ್ಜಿಸಿದ ಗೋಕಾಕದ ಹುಲಿಯಾಗಿ ಆ ಕಟುಕ ಶ್ರೀಮಂತನ ತಂಗಿಯನ್ನು ನಾನು ಹೊತ್ತುಕೊಂಡೇ ಬರುತ್ತೇನೆ. ಆ ಅಗ್ನಿರಾಜ ಬಂದು ಅದೇನು ಮಾಡಿಕೊಳ್ತಾನೆ ಮಾಡಿಕೊಳ್ಳಲಿ, ನಾನು ನೋಡೇ ಬಿಡ್ತೇನೆ.
ನಿಲ್ಲು ರಾಯಣ್ಣ, ಏನು ಅಂತ ಮಾತಾಡ್ತಾ ಇದೀಯ ನೀನು? ನೀನ್ ಈ ರೀತಿ ಮಾತಾಡೋದು ತಪ್ಪು ಅಂತ ನಿನಗೆ ಗೊತ್ತಾಗ್ತಿಲ್ವಾ? ನೋಡಪ್ಪ, ಈ ಸಮಾಜದಲ್ಲಿ ನಾವು ಬಡವರು, ನಮ್ಗೆ ಅನ್ಯಾಯವಾಗ್ತಾ ಇದೆ. ಆದ್ರೆ ನೀನು ಕೂಡ ಅದೇ ರೀತಿ ಬಾಳ್ಬಾರ ಎನ್ನುವುದೇ ನಮ್ಮ ಆಸೆಗಳು. ಆದ್ರೆ ನೀನ್ ಈ ರೀತಿ ಮಾಡಿದ್ರೆ ನಾವು ಹೇಗಪ್ಪ ಬದುಕೋದು?
ಆತ್ಗೆ ಆತ್ಗೆ, ಆ ನಿಮ್ಮ ಆಸೆ ನಿರಾಸೆ ಆಗಬಾರದು ಅಂದರೆ ಆ ಕೆಟ್ಟ ಮಗನ ದರ್ಪವನ್ನು ಬಂದಿಗೆಸಲೇಬೇಕು.
ರಾಯಣ, ನನ್ನ ಮಾತು ಸ್ವಲ್ಪ ಕೇಳು.
ಸಮಾಜ, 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 ಎಲ್ಲಿದೆ ಅಣ್ಣ ಈ ಹಾಳು ಸಮಾಜ? ಅಣ್ಣ, ರೈತರ ರಾಷ್ಟ್ರದ ಬೆನ್ನೆಲುಬನ್ನು ಪೂಜಿಸಿದ್ರು. ಆ ಕಾಲ ಈಗ ಬದಲಾಗಿದೆ. ಹೆಜ್ಜೆ ಹೆಜ್ಜೆಗೂ ಕೊಲೆ ಸುರಿಗೆ ದರೋಡೆ ಮಾಡ್ತಿರುವ ಆ ಕಾಲ ಈಗ ಸಮಸ್ಯೆಯಾಗಿದೆ. ಈ ಸುತ್ತೂರ ಸಾವಿರ ಹಳ್ಳಿಯಲ್ಲಿ ನಾನೇ ಶ್ರೀಮಂತ, ನಾನೇ ದೊಡ್ಡ ಶ್ರೀಮಂತರನ್ನು ಮೆರೆಯುತ್ತಿರುವ ಆ ಅಗ್ನಿರಾಜನನ್ನು ಸದೆ ಬಡಿಯುವ ಸರ್ದಾರ ನಾನಾಗದಿದ್ದರೆ ನನ್ನ ಹೆಸರು ರೈತ ಆ ಸೊಕ್ಕಿನ ಶ್ರೀಮಂತರಿಗೆ ಸಟ್ಟು ಹೊಡೆಯುವ ಸರ್ದಾರ ರಾಯಣ್ಣನೇ ಅಲ್ಲ.
ನಿಲ್ಲು ರಾಯಣ್ಣ, ನಮ್ಮ ಮಾತನ್ನು ಕೇಳು ರಾಯಣ್ಣ.
ಸಂಜನಾ, ಇಷ್ಟು ದಿವಸ ಅಂತ ಬಂದ ಕಷ್ಟ.
ಸ್ವಾಮಿ, ಏನು ಅಂತ ಮಾತಾಡ್ತಾ ಇದ್ರೆ ನೀವು? ಕಷ್ಟ ಮನುಷ್ಯನಿಗೆ ಬರ್ದೆ ಮತ್ತೇನು ಮರಕ್ಕೆ ಬರ್ತದೆ ಏನ್ರಿ? ಬೇಡ ಬನ್ನಿ, ಇದನ್ನೆಲ್ಲ ತೆಗೆದು ಹಾಕಿ. ಈ ಭಾವನೆಗಳನ್ನು ತಿಳಿದುಕೊಳ್ಳೋಕೆ ರಾಯಣ್ಣ ಇದ್ದಾನೆ. ನಡ್ರಿ ಒಳಗಡೆ.
ಬಾ ಸಂಜನಾ, ಹೋಗೋಣ.